ಬಹುಜನ ಬಂಧುಗಳಿಗೆ ಜೆ ಬಿ ಡಿ ಎಸ್ ಎಸ್ ಭೀಮವಾದ ಜಿಲ್ಲಾಧ್ಯಕ್ಷರಾದಂಥ ಶಂಕರ ಶಂಕರ್ ಅವರವರು ನನ್ನ ಹೆಸರು ರವೀಂದ್ರ ಕುಮಾರ್ ಅಂತ ನಾನು ಡಿ ಎಸ್ ಎಸ್ ಭೀಮವಾದದಲ್ಲಿ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದೀನಿ ನನ್ನ ಹೆಸರು ಲಕ್ಷ್ಮೀಪುರ ಲೋಕೇಶ್ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ವರ್ಕ್ ಮಾಡ್ತಾ ಇದ್ದೀನಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಇದೇ ಕೋಲಾರ ಜಿಲ್ಲೆ ವೇಮಗೋಲ್ ಹೋಬಳಿಯಲ್ಲಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಭಾನುವಾರ ಇನ್ನೂರ ಆರನೇ ಭೀಮಾ ಕೊರೆಗಾವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಡಾಕ್ಟರ್ ಆರ್ ಮೋಹನ್ ರಾಜಣ್ಣರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಕಾಶ್ ಅಂಬೇಡ್ಕರ್ ಸಾಹೇಬರ ಆಶೀರ್ವಾದೊಂದಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳ ರೂಪುರೇಷೆಗಳನ್ನು ನಮ್ಮ ಬೆನ್ನೆಲುಬಾಗಿ ನಿಂತು ನಮಗೆ ಆರ್ಥಿಕ ಸಹಾಯವನ್ನು ನೀಡ್ತಂಥ ನಮ್ಮ ಎ ಶ್ರೀನಿವಾಸಣ್ಣರು ಸಮಾಜ ಸೇವಕರು ಅವರ ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಏನಿದು ನಾವು ಭೀಮ ಭೀಮಕೊರೆಗಾವ್ ವಿಜಯೋತ್ಸವವನ್ನು ವೇಮ್ಗಲಲ್ಲಿ ಹಮ್ಮಿಕೊಂಡಿದ್ದೀವಿ ಇದು ಮೂವತ್ತೊಂದನೇ ತಾರೀಕು ಭಾನುವಾರ ನಾವು ಹಮ್ಮ್ಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮೋಹನ್ ರಾಜಣ್ಣವರು ಮತ್ತು ಸಮಾಜ ಸೇವಕರು ಆದಂಥ ಎ ಶ್ರೀನಿವಾಸಣ್ಣವರು ಮತ್ತು ಕೋಡ್ಗಣ್ಣ ರಾಮಯ್ಯನವರು ಇದು ಇವರೆಲ್ಲ ಬಂದು ಮತ್ತೆ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳಾದಂಥ ಎಸ್ ಪಿ ಸಾಹೇಬರು ಬರ್ತಿದ್ದಾರೆ ಮಾಧ್ಯಮ ಮಿತ್ರರೇ ಏನಿವತ್ತು ವಿಚಾರ ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ ಮತ್ತು ದಲಸಂಘರ್ಷ ಸಂಸ್ಥೆ ಭೀಮವಾದದ ಸಹಯೋಗದಲ್ಲಿ ಇನ್ನೂರ ಆರನೇ ಭೀಮ ಕೊರೆಯಂಗ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು ಈ ಕಾರ್ಯಕ್ರಮಕ್ಕೆ ಏನು ವಿಚಾರ ಚಿಂತಕರು ವಿಚಾರ ಅಂತ ನಾಯಕರು ಮತ್ತು ಹಿರಿಯ ಸಾಹಿತಿಗಳಾದಂಥ ಕೊಟ್ಗೇನ ರಾಮಣ್ಣವರು ಮತ್ತು ಯು ಶ್ರೀನಿವಾಸ ಸಮಾಜ ಸೇವಕರಾದಂಥ ಯು ಶ್ರೀನಿವಾಸ ಅಣ್ಣನವರು ಮತ್ತು ನಮ್ಮ ರಾಜ್ಯ ನಾಯಕರಾದಂಥ ಡಾಕ್ಟರ್ ರನ್ಮೋಹನ್ ರಣ್ಣರು ಮತ್ತು ನಮ್ಮ ಸಂಘಟನೆ ಮತ್ತು ಪಕ್ಷದ ಹಿರಿಯ ನಾಯಕರು ಮತ್ತು ರಾಜ್ಯ ಪದಾಧಿಕಾರಾದಂಥ ಸ್ವಪ್ನ ಮೇಡಮ್ ಅವರು ಶೇಖರ್ ರಾಮಂಜಸ್ ಅವರು ಎಲ್ಲರೂ ಸಹ ಆಗಮಿಸುತ್ತಿದ್ದು ಮತ್ತು ಜಿಲ್ಲಾದ್ಯಂತ ಸಂಘಟನೆ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಸಂಪೂರ್ಣವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಜ್ಜಾಗಿದ್ದು ಮತ್ತು ಈ ಕಾರ್ಯಕ್ರಮದ ರೂಪುರೇಷೆಗಳಿಗೆ ಮತ್ತು ಎಲ್ಲ ಸಹಕಾರ ಸಹ ಕೋಲಾರ ತಾಲೂಕಿನ ಯೀನಿವಾಸಣ್ಣನವರು ಮತ್ತು ಕೋಲಾರದ ವಿಧಾನಸಭಾ ಕ್ಷೇತ್ರದ ಆಕಾಂಕ್ಷಿಯಾದಂಥ ಎ ಶ್ರೀನಿವಣ್ಣನವರು ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ ಅವರು ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಆಮಿಸ ಆಗಮಿಸುತ್ತಿದ್ದು ಈ ಇನ್ನೂರ ಆರು ಕೊರೆಗ ವಿಜಯೋತ್ಸವ ಅಂದರೆ ಇದು ಸ್ವಾಭಿಮಾನದ ಒಂದು ಸಂಕೇತದ ಯುದ್ಧವಾಗಿದೆ ಈ ಯುದ್ಧ ಸಿಪಾಯಿ ದಂಗೆ ಏನು ನಲವತ್ತು ವರ್ಷಗಳ ಹಿಂದೆ ಸಿಪಾಯಿ ದಂಗೆ ನಲವತ್ತು ವರ್ಷಗಳ ಹಿಂದೆ ಇತಿಹಾಸವನ್ನು ಮರೆಮಾಚಿದ್ದ ಪೇಶ್ವೆ ಎರಡನೇ ಪೇಶ್ವೆ ಬಾಜಿರಾಯರ ಒಂದು ಮರೆಮಾಚಿದ್ದ ಯುದ್ಧವನ್ನು ಬ್ರಿಟನ್ ರಾಣಿ ಒಂದು ಸಹಕಾರದೊಂದಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಏನಿವತ್ತು ನಾವು ಮೂವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೋ ಜನವರಿ ಫಸ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಇರುವ ತನಕ ಆ ಒಂದು ಸೊಪ್ಪು ಹೋಗಿ ನಮಗಳನ್ನು ನಮನಗಳನ್ನು ಸಲ್ಲಿಸಿ ಅದಕ್ಕೆ ಒಂದು ಸೆಲ್ಯೂಟನ್ನು ಹೊಡೆದು ಬರ್ತಾಯಿದ್ರು ಈ ಇತಿಹಾಸವನ್ನು ದಯವಿಟ್ಟು ಇತಿಹಾಸವನ್ನು ತಿಳಿದುಕೊಂಡವರು ತಿಳಿದೇ ಇರೋವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ ಅಂಬೇಡ್ಕರ್ ಸಾಹೇಬ್ರ ಏನು ಹೇಳಿದರು ಈ ಕೋಲಾರ ಜಿಲ್ಲೆಯಲ್ಲಿ ಜನತೆ ದಯವಿಟ್ಟು ಮೊಟ್ಟ ಮೊದಲನೇ ಬಾರಿಗೆ ಈ ಭೀಮಾ ಕೊರೆಗಾವ ವಿಜಯೋತ್ಸವವನ್ನು ವೇಮ್ಗಲ್ಲಲ್ಲಿ ಹಮ್ಮಿಕೊಂಡಿರೋ ವಿಚಾರವಾಗಿ ಈ ಕೋಲಾರ ಜಿಲ್ಲೆಯ ಪ್ರಗತಿಪರ ಚಿಂತಕರು ಸಾಹಿತಿಗಳು ಅಂಬೇಡ್ಕರ್ ಸಾಹೇಬ್ರ ಅನುಯಾಯಿಗಳು ಪ್ರತಿಯೊಬ್ಬರು ಬ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ವಿಚಾರ ತಿಳ್ಕೊಳ್ಳದೆ ನಾವು ಏನೂ ಸಹ ಈ ಸಮಾಜಕ್ಕೆ ಒಂದು ಕೊಡುಗೆ ಕೊಡೋಕ್ಕಾಗಲ್ಲ ಅಂಬೇಡ್ಕರ್ ಸಾಹೇಬರನ್ನು ನಾವೊಂದು ಬ್ಯಾಡ್ಜ್ಗೋಸ್ಕರ ಸೀಮಿತ ಮಾಡ್ಕೊಳ್ಳೋದು ಬೇಡ ಇತಿಹಾಸವನ್ನು ಮರೆಮಾಚಿರುವ ಇತಿಹಾಸವನ್ನು ತಿಳಿದುಕೊಂಡು ಮುಂದಿನ ಸಮುದಾಯಕ್ಕೆ ಒಂದು ಮುಂದಿನ ಪೀಳಿಗೆಗೆ ಒಂದು ಈ ವಿಚಾರದ ಬಗ್ಗೆ ಸಂಪೂರ್ಣವಾದ ಒಂದು ವಿಚಾರವನ್ನು ಕೊಡಲಿಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ಬರ್ತಾ ಇದ್ದಾರೆ ರಾಜ್ಯದಿಂದ ಹಲವಾರು ವಿಚಾರವಂತರ ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ ಬನ್ನಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂದು ನಾವು ಡಿ ಎಸ್ ಎಸ್ ಬಿ ಜಿಲ್ಲಾಧ್ಯಕ್ಷರಾದಂತಹ ಶಂಕರ ಶಂಕರ ಅವರವರು ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ ಜೆ ಪಿ